ಪರಿಶುದ್ಧ ಕಡಲೆ ಹಿಟ್ಟಿನಿಂದ ತಯಾರಾಗಿದೆ Sadguru Ayurveda gram flour soap.
Fun fun Fundoos, fun fun Fundoos, ಮೋಜು ಮಸ್ತಿಗೆ ಇಲ್ಲಿದೆ ಪ್ಲೇಸ್, ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲ ಬನ್ನಿ.
Fundoos water park, Marikanve dam ರಸ್ತೆ, ಹಿರಿಯೂರು, ಚಿತ್ರದುರ್ಗ ಜಿಲ್ಲೆ.
ಶ್ರೀ ಸಾಯಿ ಮಕ್ಕಳ ಪ್ರಪಂಚ, ಸಾಯಿ ಕಿಡ್ಸ್ ವರ್ಲ್ಡ್.
ಶ್ರೀ ಸಾಯಿ ಮಕ್ಕಳ ಪ್ರಪಂಚ, ಶ್ರೀ ಸಾಯಿ ಕಿಡ್ಸ್ ವರ್ಲ್ಡ್.
GV ಟಿವಿಗೆ ಸ್ವಾಗತ. ನಾನು ಹೊಸದುರ್ಗ ರಾಘು.
ಸಾಕು. ಯಾರ್ಯಾರಿಗೆ ಕಾನೂನಿನ ಅವಶ್ಯಕತೆ ಇದೆ ಅವರು ನ್ಯಾಯಾಲಯಕ್ಕೆ ಬಂದು ನಮಗೆ ಇಂಥ ಕಾನೂನಿನ ಅವಶ್ಯಕತೆ ಇದೆ ಅಂತಂದರೆ ನಮ್ಮಲ್ಲಿ ಒಬ್ಬರು ಪೆನಲ್ ವಕೀಲರಂತ ನಾವು ನೇಮಕ ಮಾಡಿದ್ದೀವಿ. ನಮ್ಮ ಪೆನಲ್ ವಕೀಲರು ಏನು ಮಾಡ್ತಾರೆ, ನಿಮಗೆ ಕಾನೂನಿನ ತಿಳುವಳಿಕೆಯನ್ನು ಮೂಡಿಸೋದ್ರ ಜೊತೆಗೆ ನಿಮಗೆ ಏನಾದರೂ ಕಾನೂನಿನ ನೆರವು ಬೇಕಾಗಿತ್ತಂತಂದರೆ ಕಾನೂನಿನ ನೆರವನ್ನು ನ್ಯಾಯಾಲಯದ ಮೂಲಕ ನಿಮಗೆ ಹೇಗೆ ಕೊಡಿಸ್ಬೇಕು ಅನ್ನೋದನ್ನು ಅವರು ನಿಮಗೆ ತಿಳಿಸ್ಕೊಡ್ತಾರೆ. ಈಗ ಕಾನೂನಿನ ನೆರವು ಅಂದರೆ ಏನಂತ ನಿಮಗೆ ಪ್ರಶ್ನೆ ಬರುತ್ತೆ. ನೀವು ಕಾನೂನು ನೆರವು ಅಂದರೆ ಏನಂತ ತಿಳ್ಕೊಬೇಕು ಅಂತಂದರೆ, ಯಾವುದೇ ಒಬ್ಬ ವ್ಯಕ್ತಿಗೆ ಸಂಬಂಧಪಟ್ಟಂತೆ ಒಂದು ಕೇಸು ನ್ಯಾಯಾಲಯಕ್ಕೆ ಬರ್ಬೋದು ಅಥವಾ ಬಂದಿರಬಹುದು ಅಥವಾ ಬರುವಂಥ ಹಂತದಲ್ಲಿ ಇರ್ಬೋದು. ಅಂಥ ಸಂದರ್ಭದಲ್ಲಿ ಆ ಒಬ್ಬ ವ್ಯಕ್ತಿ ತನ್ನ ಕೇಸನ್ನು ನಡೆಸಬೇಕಂದ್ರೆ ಒಬ್ಬ ವಕೀಲರನ್ನ ನೇಮಕ ಮಾಡ್ಕೋಬೇಕು. ಒಬ್ಬ ವಕೀಲರನ್ನ ನೇಮಕ ಮಾಡ್ಕೋಬೇಕಂದ್ರೆ ಅವ್ರಿಗೆ ಅವ್ರದ್ದೇ ಆದ ಒಂದು ಫೀ, ಶುಲ್ಕ ಅಂತ ಕೊಡಬೇಕಾಗತ್ತೆ. ಅದು ಎಷ್ಟಿದೆ ಅದು ವಕೀಲರು ನಿರ್ಧಾರ ಮಾಡ್ತಾರೆ. ಆ ಒಂದು ಶುಲ್ಕವನ್ನು ಕೊಡೋದ್ರ ಜೊತೆಗೆ ನೀವು ನ್ಯಾಯಾಲಯಕ್ಕೆ ಬರ್ಬೇಕಂದ್ರೆ ಕೇಸನ್ನು ಸುಮ್ಮನೆ ದಾಖಲು ಮಾಡೋಕ್ಕಾಗೋದಿಲ್ಲ. ಅಲ್ಲಿ ಕೇಸಿಗೆ ಇಷ್ಟಿಷ್ಟು ನ್ಯಾಯಾಲಯದ ಶುಲ್ಕ ಅಂತ ಇರುತ್ತೆ. ಆ ಒಂದು ನ್ಯಾಯಾಲಯದ ಶುಲ್ಕವನ್ನು ಭರಿಸುವ ಕೆಲಸ ಯಾರು ಮಾಡಬೇಕು? ನೀವೇ ಮಾಡಬೇಕು. ಈ ಒಂದು ನ್ಯಾಯಾಲಯದ ಶುಲ್ಕ ಮತ್ತು ವಕೀಲರ ಫೀ ಕೊಡೋಕೆ ನಿಮ್ಮ ಕೈಲಿ ಆಗೋದಿಲ್ಲ. ಅಂಥವರು ಬಂದು ನಮ್ಮ ಕಾನೂನು ಸೇವಾ ಪ್ರಾಧಿಕಾರಕ್ಕೆ ನೀವೇನಾದರೂ ಅರ್ಜಿ ಕೊಟ್ಟರೆ, ಅಂದರೆ ಯಾರು ಅರ್ಜಿ ಕೊಡಬೇಕು ಅನ್ನೋ ಪ್ರಶ್ನೆ ನಿಮಗೆ ಬರುತ್ತೆ. ಯಾವುದೇ ಜಾತಿ ಜನಾಂಗದ ಪ್ರಶ್ನೆ ಇಲ್ಲ ಇಲ್ಲಿ. ಯಾವುದೇ ಮಹಿಳೆ ಆಗಿರ್ಬೋದು ಅಥವಾ ಮಕ್ಕಳಾಗಿರ್ಬೋದು, ಅಂದರೆ ಇಲ್ಲಿ ಯಾವುದೇ ಜಾತಿ ಇಲ್ಲ. ಆದರೆ ಮಹಿಳೆ ಮತ್ತು ಮಕ್ಕಳನ್ನು ಹೊರತುಪಡಿಸಿ ಈಗ ಏನು SC ST ಇದಾರಲ್ಲ, ಇವ್ರಿಗೂ ಅವ್ರಿಗೆ ಎಷ್ಟೇ ವಾರ್ಷಿಕ ತಲಾದಾಯ ಇರಲಿ ಅವರು ಬರ್ಬೋದು. ಇವ್ರನ್ನ ಹೊರತುಪಡಿಸಿ ಉಳಿದವರು ಹೇಗೆ ಅಂತ ಬರೀ ಪ್ರಶ್ನೆ ಬರುತ್ತೆ ನಿಮಗೆ. ಉಳಿದಂಥ ಜಾತಿಗೆ ಸೇರಿದವರು ಅವರ ವಾರ್ಷಿಕ ತಲಾ ಆದಾಯ 3 ಲಕ್ಷದ ಒಳಗಡೆ ಇತ್ತಂದರೆ ಅಂಥವ್ರು ಬಂದು ನಮ್ಮ ಕಾನೂನು ಸೇವಾ ಪ್ರಾಧಿಕಾರಕ್ಕೆ ಒಂದು ಅರ್ಜಿ ಕೊಟ್ಟರೆ, ಅಂದರೆ ಏನಿಲ್ಲ, ನಾನು ಈ ರೀತಿ ಇಂಥ ಜಾತಿಗೆ ಸೇರಿದವರು ಇದ್ದೀವಿ, ನಮಗೆ ಇಂಥದ್ದೊಂದು ಸಮಸ್ಯೆ ಆಗ್ತಾ ಇದೆ, ನಮಗೆ ಕಾನೂನಿನ ನೆರವನ್ನು ನೀವು ಕೊಡಿ ಅಂತೇಳಿ ನೀವೇನು ಆದಾಯದ ಪ್ರಮಾಣ ಪತ್ರ ತರೋದು ಬೇಕಾಗಿಲ್ಲ. ಅಲ್ಲಿ ಬಂದು ಒಂದು ನಿಮ್ಮದೇ ಆದ ಒಂದು ಅಫಿಡವಿಟ್ ಅಂತ ಪ್ರಮಾಣ ಪತ್ರವನ್ನು ಸಲ್ಲಿಸಿ ನನ್ನ ಆದಾಯ ಇಷ್ಟಿದೆ ಅಂತ ನೀವು ಹೇಳಿ ಸಂಬಂಧಪಟ್ಟ ದಾಖಲೆಗಳನ್ನು ಕೊಟ್ಟರೆ ನಾವು ಅವುಗಳನ್ನು ಪರಿಶೀಲಿಸಿ ಇವರಿಗೆ ಉಚಿತ ಕಾನೂನಿನ ನೆರವು ನೀಡಬೇಕೋ ಬೇಡ ಅನ್ನೋದನ್ನು ನಮ್ಮ ಕಮಿಟಿ ಮೂಲಕ ನಾವು ತೀರ್ಮಾನ ಮಾಡ್ತೀವಿ. ನೀವು ಉಚಿತವಾಗಿ ಕಾನೂನಿನ ನೆರವನ್ನು ಪಡೆಯಲು ಅರ್ಹರು ಅಂತ ಕಂಡು ಬಂದರೆ ನಿಮ್ಮ ಪರವಾಗಿ ನಾವು ಒಬ್ಬ ವಕೀಲರನ್ನ ನೇಮಕ ಮಾಡ್ತೀವಿ. ಜೊತೆಗೆ ನ್ಯಾಯಾಲಯದ ಶುಲ್ಕವನ್ನು ಸಹ ನಮ್ಮ ಕಾನೂನು ಸೇವಾ ಪ್ರಾಧಿಕಾರ ಭರಿಸುತ್ತೆ. ಇದು ಎಲ್ಲಿವರೆಗೆ ಅನ್ನೋ ಪ್ರಶ್ನೆ ಬರುತ್ತೆ ನಿಮಗೆ. ನೀವೇನಿಲ್ಲಿ ಹೊಸದುರ್ಗ ತಾಲೂಕಿನಲ್ಲಿ ಇದ್ದೀರಲ್ಲ, ನಿಮ್ಮ ಕೇಸ್ ಏನಾದರೂ ಹೊಸದುರ್ಗ ಕೋರ್ಟಿಗೆ ಬರುತ್ತೆ ಅನ್ನೋಂಗಿದ್ರೆ ಈ ಹೊಸದುರ್ಗದಲ್ಲಿರುವಂಥ ನ್ಯಾಯಾಲಯದಲ್ಲಿ ಜೊತೆಗೆ ಅದು ಮುಂದೆ ಜಿಲ್ಲಾ ನ್ಯಾಯಾಲಯಕ್ಕೆ ಹೋಗುತ್ತಂದ್ರೆ ನಿಮ್ಮ ಚಿತ್ರದುರ್ಗ, ಅಲ್ಲಿ ನ್ಯಾಯಾಲಯದಲ್ಲಿ ಮತ್ತೆ ನಿಮ್ಮ ಕೇಸು ಮುಂದೆ ಕರ್ನಾಟಕ ಮಾನ್ಯ ಉಚ್ಚ ನ್ಯಾಯಾಲಯಕ್ಕೆ ಹೋಗುತ್ತಂದ್ರೆ ಅಲ್ಲಿ, ಅದಲ್ಲದೆ ನೀವು ಮುಂದೆ ಇಲ್ಲ ನಾನು ಮಾನ್ಯ ಸರ್ವೋಚ್ಚ ನ್ಯಾಯಾಲಯಕ್ಕೆ ಹೋಗ್ತೀನಿ, ದೆಹಲಿಯಲ್ಲಿರುವ ಸುಪ್ರೀಂ ಕೋರ್ಟ್ಗೆ ಅಂತ ಅನ್ನೋಂಗಿದ್ರು ಸಹ ಅಲ್ಲಿವರೆಗೂ ಸಹ ನಿಮ್ಮ ಪರವಾಗಿ ಒಬ್ಬ ವಕೀಲರನ್ನ ನೇಮಕ ಮಾಡೋದ್ರ ಜೊತೆಗೆ ನ್ಯಾಯಾಲಯದ ಶುಲ್ಕವನ್ನು ನಮ್ಮ ಈ ಕಾನೂನು ಸೇವಾ ಪ್ರಾಧಿಕಾರ ಭರಿಸುತ್ತೆ. ಇದೇ ಕಾನೂನಿನ ನೆರವು ಇದು. ಹಾಗಾಗಿ ಪ್ರತಿಯೊಬ್ಬ ವ್ಯಕ್ತಿ ಯಾರಿಗೆ ಕಾನೂನು ನೆರವು ಇದೆ, ನೆರವಿನ ಅವಶ್ಯಕತೆ ಇದೆ, ಅವ್ರು ಪಡ್ಕೋಬೇಕಂತ ನಾನು ಹೇಳ್ತಾ ಇದ್ದೇನೆ.
GVTV, ಇದು ನಿಮ್ಮ ಧ್ವನಿ.